Hi, hello ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ, ನಾನು ನಿಶ್ಚಿತ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರಿಗೆ ಇದು ಸಂಕಷ್ಟದ ಕಾಲ. ದುರಂತ ಏನಪ್ಪಾ ಅಂತಂದ್ರೆ, ವಿರೋಧಿಗಳಿಗಿಂತ ಸಹಾಯ ಮಾಡ್ತೀನಿ ಅಂತ ಬಂದವರದ್ದೇ ಹೆಗ್ಡೆ ಅವರಿಗೆ ಈಗ ದೊಡ್ಡ ಚಿಂತೆ ಆಗೋಗ್ಬಿಟ್ಟಿದೆ. ಯಾರು ಹೆಲ್ಪ್ ಮಾಡ್ತಾ ಇದ್ದಾರೋ, ಯಾರು ಗುಂಡಿಗೆ ತಳ್ತಾ ಇದ್ದಾರೋ ಅಂತ ಗೊತ್ತಾಗದೆ ಗೊಂದಲದ ಗೂಡ್ನಲ್ಲಿ ಕೂತಿರುವಾಗಲೇ ಅಷ್ಟಶ್ರೀಗಳ ಕಾವಿ ಟೀಮ್ ಡೆಲ್ಲಿಗೆ ಹೋಗಿ ಬಂದಿದೆ. ಇದು ವೀರೇಂದ್ರ ಹೆಗ್ಡೆ ಅವರ ಟೆನ್ಷನ್ ಅನ್ನ ಮತ್ತಷ್ಟು ಹೆಚ್ಚು ಮಾಡ್ತಾ, ಎನ್ಐಎ ತನಿಖೆಯ ಆಗ್ರಹ ನಿಜಕ್ಕೂ ಬೇಕಾಗಿತ್ತಾ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್, ಸ್ಪೆಷಲ್ ರಿಪೋರ್ಟ್ ಇವತ್ತಿನ ಈ ಕ್ಷಣದ ಸುದ್ದಿ. ಸಹಾಯ ಮಾಡುವವರ ಸಮಸ್ಯೆಗಳ ಸುಳಿಯಲ್ಲಿ ವಿರೇಂದ್ರ ಹೆಗ್ಗಡೆ. ವಿರೇಂದ್ರ ಹೆಗ್ಗಡೆ ಅವರ ಸುತ್ತ ಇರುವ ಹಿತಶತ್ರುಗಳು ಯಾರು ಗೊತ್ತಾ? ಇಡಿ ಎನ್ಐಎ ತನಿಖೆ ಆಗ್ರಹದ ಹಿಂದಿನ ಅಸಲಿ ಸಮಸ್ಯೆ ಏನು? ಬುರುಡೆ ಪ್ರಕರಣದ ಸುತ್ತ ಅಪಾಯ ತರುವ ಸಹಾಯಗಳು. ಅಷ್ಟ ಸ್ವಾಮಿಗಳ ಅಮಿತ್ ಶಾ ಭೇಟಿ ಹೆಗ್ಡೆಯವರಿಗೆ ವರವೋ ಶಾಪವೋ? ಮೈಕ್ರೋ ಫೈನಾನ್ಸ್ ಭೂ ಕಬಳಿಕೆ ತನಿಖೆ ಹೆಗ್ಡೆ ಕುಟುಂಬಕ್ಕೆ ಎಷ್ಟು ಸೇಫ್? ಯಾವಾಗ ಧರ್ಮಸ್ಥಳದಲ್ಲಿ ಬುರುಡೆ ಪ್ರಕರಣ ಶುರುವಾಯಿತೋ ಆಗಿನಿಂದ ಕೆಲವು ಜೀವಂತ ಬುರುಡೆಗಳು ಪರ ವಿರೋಧ ಅಂತ ಅಂದ್ಕೊಂಡು ತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ಳೋದ್ರಲ್ಲಿ ತುಂಬಾನೇ ಬ್ಯುಸಿಯಾಗೋಗ್ಬಿಟ್ಟಿದೆ. ಕೆಲವರು ಸೌಜನ್ಯ ಪರ ಅಂದ್ಕೊಂಡು ಬುರುಡೆಯನ್ನ ಕೆರ್ಕೊಂಡ್ರೆ, ಮತ್ತೆ ಕೆಲವೊಂದಿಷ್ಟು ಜನರು ವೀರೇಂದ್ರ ಹೆಗ್ಡೆ ಪರ ಅಂತ ಬುರುಡೆಗಳನ್ನ ಸೇರಿಸ್ಕೊಂಡು ಪಗಡೆ ಆಡೋದಕ್ಕೆ ಶುರು ಮಾಡಿರುವಂತಹ ಪ್ರಹಸನಕ್ಕೆ ಇನ್ನೂ ತೆರೆ ಬಿದ್ದಿಲ್ಲ. ನಾವು ಹೆಗ್ಡೆ ಅವರ ಪರ ಅಂತ ಅಂದ್ಕೊಂಡು ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ಇದ್ದಕ್ಕಿದ್ದ ಹಾಗೆ ಮುಂದೆ ಬರ್ತಾರೆ. ಇಡೀ ತನಿಖೆ ಆಗ್ಬೇಕು ಅಂತ ಅಮಿತ್ ಶಾ ಅವರಿಗೆ ಲೆಟರ್ ಕೂಡ ಬರೀತಾರೆ. ಹೆಗ್ಡೆಯವರ ಜೊತೆಗೆ ನಾವಿದೀವಿ ಅಂತ ಧರ್ಮಸ್ಥಳದ ಯಾತ್ರೆಗೆ ಹೋದಂತಹ ವೀರೇಂದ್ರ ಅಂಡ್ ಟೀಮ್ ಎರಡೂ ಸಹ ತುಂಡಾಗಿ ಅದರಲ್ಲಿ ಒಂದು ಟೀಮ್ ಸೌಜನ್ಯ ಮನೆಗೂ ಹೋಗುತ್ತೆ. ಹೋಗಿದ್ದಿಲ್ಲಿ ತಪ್ಪಲ್ಲ, ಆದ್ರೆ ಧರ್ಮಸ್ಥಳಕ್ಕೆ ಹೋಗಿದ್ದು ಯಾರ ಪರವಾಗಿ ಅನ್ನೋದನ್ನ ಅವರು ಮರ್ತು ಬಿಟ್ಟಿದ್ದು ಮತ್ತಷ್ಟು ಗೊಂದಲಗೂ ಸಹ ಇದು ಕಾರಣವಾಗಿದೆ.
ಇನ್ನು Chakravarthy Sulibele and team gang ಏನಿದೆ, ವಿದೇಶದಿಂದ ಫಂಡಿಂಗ್ ಆಗಿದೆ ಅಂತ ಹೇಳಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗ್ಬೇಕು ಅಂತ ಹೇಳಿ ಕೂಗಾಟವನ್ನ ಮಾಡುತ್ತೆ. ಇಷ್ಟು ಸಾಲದು ಅನ್ನೋ ಹಾಗೆ ಇದೀಗ 8 ಮಠಗಳ ಶ್ರೀಗಳು ಸೇರ್ಕೊಂಡು ವಚನಾನಂದ ಸ್ವಾಮೀಜಿಗಳ ನೇತೃತ್ವದಲ್ಲಿ ಅಮಿತ್ ಶಾ ಅವರನ್ನ ಮೀಟ್ ಆಗಿ NIA ತನಿಖೆ ಮಾಡಲೇಬೇಕು ಅಂತ ಹೇಳಿ ಪಟ್ಟನ್ನ ಹಿಡಿದಿದೆ. ಇವರಲ್ಲಿ ಹೆಚ್ಚಿನವರು ಧರ್ಮ ರಕ್ಷಣೆಯ ಹೆಸರಲ್ಲಿ ವೀರೇಂದ್ರ ಹೆಗ್ಗಡೆಯವರ ಪರವಾಗಿ ನಿಂತವರು. ಆದ್ರೆ ಇವರಿಗೆ ತಾವೇನ್ ಮಾಡ್ತಾ ಇದ್ದೀವಿ ಅನ್ನುವಂತಹ ಸಣ್ಣ ಅಂದಾಜು ಇಲ್ಲ ಅನ್ನೋದು ಹೆಗ್ಡೆಯವರು ಈಗ ಅಸಲಿ ಸಂಕಟ. ಹೆಗ್ಡೆ ಅವರ ಕಷ್ಟ ನೋಡೋದಕ್ಕಾಗದೆ ಅಷ್ಟ ಸ್ವಾಮೀಜಿಗಳ ಟೀಮ್ ದೆಹಲಿ ತನಕ ಹೋಗಿ ಧರ್ಮಸ್ಥಳ ಬುರುಡೆ ಪ್ರಕರಣದ ಬಗ್ಗೆ NIA ತನಿಖೆ ಆಗ್ಬೇಕು ಅಂತ ಹೇಳಿ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಜೊತೆಗೆ ಚಾಯ್ ಪೇ ಚರ್ಚಾ ಮಾಡಿದೆ. ಜೊತೆಗೆ ಒಂದು ಲೆಟರ್ ಕೂಡ ಕೊಟ್ಟಿದೆ. ಹೇಗೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರ ಪರವಾಗಿ ಒಬ್ರು ED ತನಿಖೆ ಆಗ್ಬೇಕು ಅಂತಾರೆ, ಮತ್ತೊಬ್ರು CBI enquiry ಆಗ್ಬೇಕು ಅಂತಾರೆ, ಮತ್ತಿನ್ನೊಬ್ರು NIA ಬರಬೇಕು ಅಂತಾರೆ. ಆದ್ರೆ ಇಲ್ಲೊಂದು SIT ತನಿಖೆ ನಡೀತಾ ಇದೆ ಅನ್ನೋದು ಮಾತ್ರ ಯಾರ ಬುರುಡೆಯ ಒಳಗಿನ ಮೆದುಳಿಗೆ ಹೋದ ಹಾಗೆ ಇಲ್ಲ. ಇವರಲ್ಲಿ ತುಂಬಾ ಜನ SIT ಧರ್ಮಸ್ಥಳಕ್ಕೆ ಹೋಗಿದ್ದು ಬರೀ ಗುಂಡಿ ಅಗಿಯೋದಕ್ಕೆ ಅಂತ ಮಾತ್ರ ಅಂದ್ಕೊಂಡಿರೋ ಹಾಗೆ ಇದೆ. ಗುಂಡಿ ಅಗಿಯೋದು ತನಿಖೆಯ ಶೋಧ ಕಾರ್ಯದ ಒಂದು ಭಾಗ ಮಾತ್ರ. ಅಲ್ಲಿ ಏನೂ ಸಿಕ್ಕಿಲ್ಲ ಅಂದ ಮಾತ್ರಕ್ಕೆ SIT ತನಿಖೆ ಮುಗ್ದು ಹೋಗಿಲ್ಲ. ಅದರಲ್ಲೂ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಒಂದು ತಾರ್ಕಿಕ ಅಂತ್ಯ ಕಾಣೋ ತನಕ SIT ತನಿಖೆ ಏನಿದೆ ಅದು ಮುಂದುವರ್ಸುತ್ತೆ ಅಂತ ಹೇಳಿದ್ದಾರೆ. ಅದೇ ರೀತಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತಹವರನ್ನ SIT ವಿಚಾರಣೆಯನ್ನು ಸಹ ಮಾಡ್ತಾ ಇದೆ. ಅದರಲ್ಲೂ ಇನ್ನು SIT ವರದಿಯನ್ನ ಕೊಟ್ಟಿಲ್ಲ. SIT ತನಿಖೆ ಫೇಲ್ಯೂರ್ ಅಂತ ಹೇಳೋ ಟೈಮ್ ಕೂಡ ಬಂದಿಲ್ಲ. ಆದರೂ ಇವರೆಲ್ಲ ಈಗಲೇ ED ಬೇಕು, NIA ಬರಬೇಕು ಅಂತ ಕಾಂಪಿಟೇಷನ್ ಅನ್ನ ಮಾಡ್ತಾ ಇರುವಂತಹದ್ದು, ಜೊತೆಗೆ ಕಂಪ್ಲೇಂಟ್ ಅನ್ನ ಕೊಡೋದಕ್ಕೆ ಕಾರಣವಾದ್ರೂ ಏನು ಅನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ಈಗ ಮೇಲ್ನೋಟಕ್ಕೆ ಇವರು ಹೇಳ್ಕೊಂಡಿರುವಂತಹ ಕಾರಣ ಏನಪ್ಪಾ ಅಂತ ಅಂದ್ರೆ ಅದು ಧರ್ಮ ಸಂರಕ್ಷಣೆ ಹಾಗೆ ಧರ್ಮಾಧಿಕಾರಿಗಳ ರಕ್ಷಣೆ. ಆದ್ರೆ ಆಗ್ತಾ ಇರೋದೇ ಬೇರೆ. ವೀರೇಂದ್ರ ಹೆಗ್ಗಡೆ ಅವರಿಗೆ ಒಳಗೊಳಗೆ ಟೆನ್ಷನ್ ಆಗಿರೋದು, ಆಗ್ತಾ ಇರೋದು ಇದೇ ಕಾರಣಕ್ಕೆ ಅನ್ನೋದು ಗುಟ್ಟಿನ ಸಂಗತಿ.
ಯಾರೋ ಒಂದಷ್ಟು ಜನ ಸೌಜನ್ಯ ಪ್ರಕರಣವನ್ನ ಇಟ್ಕೊಂಡು ಹೆಗ್ಡೆಯವರ ಹೆಡೆಮುರಿ ಕಟ್ತೀನಿ ಅಂತ ಹೊರಟಿರಬಹುದು. ಮತ್ತೆ ಕೆಲವರು ಬುರುಡೆ ಪ್ರಕರಣದಲ್ಲಿ ಹೆಗ್ಡೆ ಕುಟುಂಬಕ್ಕೆ ಗುಂಡಿ ತೋಡ್ತೀನಿ ಅಂತ ಕೂಡ ಅಂದ್ಕೊಂಡಿರಬಹುದು. ಆದ್ರೆ ಇದರಿಂದ ಧರ್ಮಸ್ಥಳಕ್ಕಾಗ್ಲಿ ವೀರೇಂದ್ರ ಹೆಗ್ಡೆ ಅವರಿಗಾಗ್ಲಿ ಒಂದಷ್ಟು ಮುಜುಗರ ಆಗತ್ತೆ ಹೊರತು ಬೇರೆ ಏನೂ ಸಮಸ್ಯೆ ಆಗೋದಿಲ್ಲ. ನಿಜವಾಗಿ ಹೆಗ್ಡೆ ಅವರಿಗೆ ಸಮಸ್ಯೆ ಶುರುವಾಗಿದ್ದೇ ನಾವು ನಿಮ್ಮ ಪರವಾಗಿದ್ದೀವಿ ಅಂತ ಈ ಜನಗಳು ಬಂದ ನಂತರ. ಇವರೆಲ್ಲ ಹೆಗ್ಡೆ ಅವರಿಗೆ ಸಹಾಯ ಮಾಡೋದಕ್ಕೆ ಬಂದಿದಾರೋ ಅಥವಾ ತೊಂದರೆ ಕೊಡೋದಕ್ಕೆ ಬಂದಿದಾರೋ ಅರ್ಥವಾಗದಂತಹ ಸ್ಥಿತಿಯಲ್ಲಿ ಹೆಗ್ಡೆ ಅವರು ಮೌನಕ್ಕೆ ಜಾರಿರುವ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಇವರೆಲ್ಲ ಹೇಳೋ ಪ್ರಕಾರ ಕೇಳೋ ಪ್ರಕಾರ ED ಆಗಲಿ NIA ಆಗಲಿ ಅಥವಾ ಧರ್ಮಸ್ಥಳಕ್ಕೆ ಬಂದ್ರೆ ಇವರು ಯಾರ ಹೆಸರನ್ನು ಹೇಳ್ತಾರೋ ಅವರನ್ನಷ್ಟೇ ತನಿಖೆ ಮಾಡೋದಿಲ್ಲ, ಮಾಡೋದಕ್ಕೂ ಸಹ ಆಗೋದಿಲ್ಲ. ಈಗ SIT ಕೂಡ ಅದನ್ನೇ ಮಾಡ್ತಾ ಇದೆ. ತನಿಖೆ ಅಂತ ಹೇಳಿ ಬಂದಾಗ ಎರಡೂ ಕಡೆಯವ್ರಿಗೆ ಸಮಗ್ರವಾಗಿ ವಿಚಾರಣೆ ಆಗಲೇಬೇಕು. ಅದೇ ಪ್ರಕರಣ ED ಹಾಗೆ NIA ಬಂದು ಹೆಗ್ಡೆ ಕುಟುಂಬದ ಮೇಲಿರುವಂತಹ ಅತ್ಯಾಚಾರದ ಆರೋಪಗಳ ಜೊತೆ ಜೊತೆಗೆ ಅವರ ಆರ್ಥಿಕ ವ್ಯವಹಾರ, ಭೂ ಕಬಳಿಕೆಯ ಆಪಾದನೆಗಳ ಬಗ್ಗೆಯೂ ಸಹ ತನಿಖೆಯನ್ನು ನಡೆಸಬೇಕಾಗತ್ತೆ. ದೇವಸ್ಥಾನದ ಖರ್ಚು ವೆಚ್ಚಗಳು, ಗ್ರಾಮೀಣಾಭಿವೃದ್ಧಿ ಯೋಜನೆಗಳಾಗಿರ್ಬೋದು, ಮುಖ್ಯವಾಗಿ ಈಗಾಗಲೇ ಸಾಕಷ್ಟು ಆರೋಪಗಳನ್ನು ಎದುರಿಸ್ತಾ ಇರುವಂತಹ ಮೈಕ್ರೋ ಫೈನಾನ್ಸ್ ವ್ಯವಹಾರ, ಇನ್ನು ನೂರಾರು ಎಕರೆಯ ಭೂ ಕಬಳಿಕೆಯ ಪ್ರಕರಣಗಳ ಬಗ್ಗೆ ಈ ಸಂಸ್ಥೆಗಳು ಆಳಕ್ಕಿಳಿದು ತನಿಖೆಯನ್ನ ನಡೆಸಿದ್ರೆ ಅದರಿಂದ ವೀರೇಂದ್ರ ಹೆಗ್ಡೆ ಅವರು ಟೆನ್ಷನ್ ಮಾಡ್ಕೊಳ್ಳದೆ ಇರೋದಕ್ಕೆ ಸಾಧ್ಯವೇ ಇಲ್ಲ. ಇರೋದು ಕೇವಲ ನೂರಾರು ಕೋಟಿ ವ್ಯವಹಾರವೂ ಅಲ್ಲ, ಸಾವಿರಾರು ಕೋಟಿಯ ವ್ಯವಹಾರವೂ ಅಲ್ಲ, ಸರಿಸುಮಾರು ಕೋಟಿಗಳ ವ್ಯವಹಾರ, ಲಕ್ಷ ಕೋಟಿಗಳ ವ್ಯವಹಾರ. ಇಷ್ಟು ದೊಡ್ಡ ವ್ಯವಹಾರ ಏನೂ ಸಮಸ್ಯೆ ಇಲ್ಲದೆ ತುಂಬಾ ಪಾರದರ್ಶಕವಾಗಿ ನಡೀತಾ ಇದೆ ಅಂತ ಸಾಬೀತು ಮಾಡೋದಿದೆಯಲ್ಲ, ಅದು ಖಂಡಿತವಾಗಿಯೂ ಸುಲಭ ಅಲ್ಲ, ಸಾಧ್ಯವೂ ಇಲ್ಲ. ಹೀಗಾಗಿ ತನಿಖೆ ನಡಿಬೇಕು ಅಂತ ಸಹಾಯವನ್ನ ಮಾಡೋದಕ್ಕೆ ಬಂದಂತಹವರೇ ವೀರೇಂದ್ರ ಹೆಗ್ಡೆ ಅವರ ಬುಡಕ್ಕೆ ಕೊಡ್ಲಿ ಹಾಕ್ತಾ ಇದ್ದಾರೆ ಅನ್ನೋ ಹಾಗೆ ಕಾಣಿಸ್ತಾ ಇದೆ. ಸದ್ಯಕ್ಕೆ ವೀರೇಂದ್ರ ಹೆಗ್ಡೆ ಅವರಿಗೆ ಇದೇ ಹೇಳಿಕೊಳ್ಳಲಾಗದಂತಹ ಸಂಕಟವಾಗಿದ್ರು ನಾವಿಲ್ಲ ಆಶ್ಚರ್ಯ ಏನ್ ಪಡ್ಬೇಕಾಗಿಲ್ಲ.
ಇದಕ್ಕೆ ನೋಡಿ, ಶತ್ರುಗಳಿಗಿಂತ ಹಿತಶತ್ರುಗಳೇ ಹೆಚ್ಚು ಡೇಂಜರ್ ಅನ್ನೋದು. ಹೆಗ್ಡೆ ಕುಟುಂಬದ ಮೇಲಿನ ಕೊಲೆ ಅತ್ಯಾಚಾರಗಳ ಆರೋಪಗಳೆಲ್ಲ ಸದ್ಯಕ್ಕೆಂತೂ ಬೇಸ್ಲೆಸ್. ಆದ್ರೆ ಭೂ ಕಬಳಿಕೆ ವಿಚಾರಕ್ಕೆ ಅಂತ ಹೇಳಿ ಬಂದ್ರೆ ಸಾಕಷ್ಟು ಸರ್ಕಾರಿ ದಾಖಲೆಗಳೇ ಹೆಗ್ಡೆ ಕುಟುಂಬದ ವಿರುದ್ಧವಾಗಿದೆ. ಈಗಾಗಲೇ ಬೆಳ್ತಂಗಡಿ ಎಸಿ ಕೋರ್ಟ್ನಲ್ಲಿ ವೀರೇಂದ್ರ ಹೆಗ್ಡೆ ಅವರ ತಮ್ಮ ಆಗಿರುವಂತಹ ಹರ್ಷೇಂದ್ರ ಹೆಗ್ಡೆ ಸುಳ್ಳು ಮಾಹಿತಿಯನ್ನ ನೀಡಿ ಸರ್ಕಾರಿ ಭೂಮಿಯನ್ನ ಕಬಳಿಸಿದ್ದಾರೆ ಅನ್ನುವಂತಹ ಜಡ್ಜ್ಮೆಂಟ್ ಕೂಡ ಬಂದಾಗಿದೆ. ಇದನ್ನ ಯಾರೂ ಸಹ ಅಪಪ್ರಚಾರ ಅಂತ ಹೇಳೋದಕ್ಕೆ ಆಗೋದೇ ಇಲ್ಲ. ಇನ್ನು ಮೈಕ್ರೋ ಫೈನಾನ್ಸ್ ವ್ಯವಹಾರ ಎಷ್ಟು ಜನಗಳಿಗೆ ಉಪಯೋಗ ಆಗಿದೆ ಅನ್ನುವಂತಹದಕ್ಕಿಂತ ಎಷ್ಟು ಕಾನೂನುಬದ್ಧವಾಗಿದೆ ಅನ್ನೋದು ಇಲ್ಲಿ ಮುಖ್ಯ ಆಗುತ್ತೆ. ಇಲ್ಲಿ ನಡೆಯುವಂತಹ ವಾರದ ನಗದು ವ್ಯವಹಾರ ಏನಿದೆ ಅಲ್ವಾ, ಅದನ್ನ ಇಡೀ ಅಧಿಕಾರಿಗಳನ್ನ ಬೆಚ್ಚಿ ಬೀಳಿಸಬಹುದು. ಈ ಪರಿಸ್ಥಿತಿಯಲ್ಲಿ ಕೇಂದ್ರದ ತನಿಖಾ ಸಂಸ್ಥೆಗಳು ಬಂದು ಸಮಗ್ರವಾಗಿ ಪ್ರಭಾವರಹಿತವಾಗಿ ತನಿಖೆಯನ್ನ ಮಾಡಿದ್ರೆ ಯಾವುದೇ ಸಮಸ್ಯೆ ಇಲ್ಲ ಅಂತ ವೀರೇಂದ್ರ ಹೆಗ್ಡೆ ಕುಟುಂಬದವ್ರಿಗೂ ಹೇಳುವುದಕ್ಕೂ ಅದು ಸುಲಭವಲ್ಲ. ಅಥವಾ SIT ತನಿಖೆಯನ್ನ ಸ್ವಾಗತವನ್ನ ಮಾಡಿದಷ್ಟು ಸಲೀಸೂ ಅಲ್ಲ. ಹೀಗಿರುವಾಗ ಸಹಾಯವನ್ನ ಮಾಡ್ತೀವಿ ಅಂತ ಹೇಳಿ ಬಂದವರೇ ಮೇಲಿಂದ ಮೇಲೆ ಸಮಸ್ಯೆಯನ್ನ ಮಾಡಿದ್ರೆ ಹೇಗೆ ಅನ್ನುವಂತಹದ್ದು ಹೆಗ್ಡೆ ಅವರ ಸದ್ಯದ ಹೇಳಿಕೊಳ್ಳಲಾಗದಂತಹ ಸಂಕಷ್ಟ. ಇದಾಗಿತ್ತು ಇವತ್ತಿನ ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.